ಯೋಗಣ ಇಲ್ಲ, ರೆಸ್ಟ್ ಮಾಡಕ್ ಹೋಗಿದಾರೆ ಅವರು. ರೆಸ್ಟ್ ರೆಸ್ಟ್ ಹೋಗಿದಾರೆ. ಯಾರಿಗೆ?
ಅಲ್ಲಿ ಅಲ್ಲ, ಅಲ್ಲೇ ಇದೆ ಪ್ರಸಾದ, ಎಲ್ಲರೂ ಅಲ್ಲೇ.
ಯಾವ news madam?
Bharat news.
Bharat news ಟಿವಿಲಿ ಬರುತ್ತಾ ಇಲ್ಲ?
ಹಾಂ ಸರ್.
ಟಿವಿ.
ಯೂಟ್ಯೂಬು, ಫೇಸ್ಬುಕ್ಕು ಎಲ್ಲ ಐತೆ.
ಅಲ್ಲೇನಾರು ಇಟ್ಬಿಡ್ದು ಅಮ್ಮ, ಅಲ್ಲಿ ಮುಂದೆ ಮೂವ್ ಆಗಿ ಹಂಗೇನೆ ಬದ್ರಿ ಕಳಿಸಿ ಹೆಂಗೆ ಇಲ್ಲ ಒಂಚೂರು.
ಬಂದೇ ಇರು.
ಬನ್ನಿ ಹಂಗೆ ಮುಂದೆ ಬನ್ನಿ. ಬನ್ನಿ, ನಿಂತ್ಕೊಬಿಡಿ ಯಾರು.
ಮುಂದೆ ಬನ್ನಿ.
ಮುಂದೆ.
ಮುಂದೆ ಎರಡು ಲೈನ್ ಮಾಡಿ.
ಬನ್ನಿ. ಲೈನಲ್ಲಿ ಬನ್ನಿ.
ವೈಕುಂಠ ಏಕಾದಶಿಯ ಪ್ರಯುಕ್ತ ದೇವರಿಗೆ ಬೆಳಗ್ಗೆ ನಾಲ್ಕೂವರೆಯಿಂದಲೇ ಅಭಿಷೇಕ, ವಿಶೇಷ ಅಲಂಕಾರಗಳು, ತೋಮಾಲ ಸೇವೆ, ಶಾತಮೊರೆ ಸೇವೆ ಎಲ್ಲ ಸೇರಿ ಬೆಳಗ್ಗೆ ಐದು ಗಂಟೆಗೆ ಉತ್ತರ ಭಾಗ ವೈಕುಂಠ ಭಾಗಕ್ಕೆ ಪೂಜೆಯನ್ನು ಮಾಡಿ ಅಲ್ಲಿ ಮೇಗಡ ವೈ ಶ್ರೀನಿವಾಸನ ಕೂರಿಸಿ ಅವರಿಗೆ ಮಹಾಮಂಗಳಾರತಿಯಾಗಿ, ಅದಾದ ನಂತರ ಶ್ರೀನಿವಾಸರಿಗೆ ಮತ್ತೆ ಮಹಾಮಂಗಳಾರತಿ, ಶಾತಮೊರೆ ಸೇವೆ, ವಿವಿಧ ಸೇವೆಗಳಿಂದ ಜನ ಸಾಗರದಂತೆ ಜನ ಬಂದು ದರ್ಶನ ಮಾಡ್ತಾ ಇದ್ದಾರೆ.
ಏನೇನು ಪೂಜೆ ಇರುತ್ತೆ ಸರ್ ಇವತ್ತು ವಿಶೇಷವಾಗಿ?
ಇವತ್ತು ವಿಶೇಷವಾಗಿ ಅಂದ್ರೆ ಇವತ್ತಿನ ವಿಶೇಷನ ವೈಕುಂಠ ದ್ವಾರವನ್ನ ಪ್ರವೇಶ ಮಾಡೋದು. ನಮ್ಮ ಪುರಾಣಗಳ ಉಲ್ಲೇಖ ಏನಂತ ಇದೆ ಅಂತ ಹೇಳಿದ್ರೆ, ಯಾರ್ಯಾರು ಮೋಕ್ಷವನ್ನ ಪಡಿಬೇಕು ಅವರು ಈ ದಿನಕ್ಕೆ ಕಾಯ್ತಾ ಇರ್ತಾರೆ ಅಂತ ಹೇಳಿ. ಇವತ್ತು ಶ್ರೀನಿವಾಸರ ವೈಕುಂಠ ದ್ವಾರ ಓಪನ್ ಆಗುತ್ತೆ ಅಂತ ತೆರೆಯುತ್ತೆ ಅಂತ ಹೇಳಿ ಈ ನಮ್ಮ ಹಿಂದೂ ಪರಂಪರೆಯಲ್ಲಿ ಈ ಒಂದು ದಿನಕ್ಕೆ ತುಂಬಾ ಮಹತ್ವ ಇದೆ. ಅನ್ನ ತಿನ್ನೋದಿಲ್ಲ ಯಾರು, ಮಡಿಯಿಂದ ಬಂದು ದೇವರಿಗೆ ಬೆಳಗ್ಗೆ ಬೆಳಗ್ಗೆ ಧನುರ್ಮಾಸ ಧನುರ್ಮಾಸದಲ್ಲಿ ಆ ಈ ಒಂದು ಏಕಾದಶಿ ಏಕಾದಶಿಯ ದಿನ ವೈಕುಂಠ ದ್ವಾರ ತೆಗೆಯುತ್ತೆ ಅಂತ ಪುರಾಣದಲ್ಲಿ ಉಲ್ಲೇಖ ಆಗಿರೋ ಪ್ರಕಾರ ಈ ದಿನದಂದು ಎಲ್ಲರೂ ಅನ್ನವನ್ನು ತ್ಯಜಿಸಿ ಅನ್ನ ಇಲ್ಲದಿರೋ ಪದಾರ್ಥ ಉಪ್ಪಿಟ್ಟಾಗ್ಬೋದು, ಹಣ್ಣುಗಳು, ಹಾಲು ಇತ್ಯಾದಿ ತಿಂದು ಉಪವಾಸ, ಕೆಲವರು ತುಂಬಾ ಜನ ಉಪವಾಸ ಇದ್ದು ದೇವರ ದರ್ಶನವನ್ನ ಮಾಡೋದಕ್ಕೆ ಬರ್ತಾ ಇದ್ದಾರೆ ಇವತ್ತು. ಅದನ್ನ ಅದು ಇವತ್ತಿನ ವಿಶೇಷ. ನಮ್ಮ ದೇವಸ್ಥಾನದಲ್ಲಿ ಏನು ವಿಶೇಷ ಅಂತ ಹೇಳಿದ್ರೆ ಸಾಲಿಗ್ರಾಮ ತೀರ್ಥ. ವೈಕುಂಠ ಏಕಾದಶಿ ದಿನ ಸಾಲಿಗ್ರಾಮವನ್ನು ದಾನ ಕೊಡೋದು ಶ್ರೇಷ್ಠ. ನಮ್ಮ ನಮಗೆ ತೃಪ್ತಿ ಆಗ್ಬೇಕು, ನಮ್ಮ ಪಿತಾತರಿಗೆ ತೃಪ್ತಿ ಆಗ್ಬೇಕು. ಯಾವಾಗ ನಮ್ಮ ತಂದೆ ತಾಯಿಯರು ಯಾರನ್ನ ತೀರೋಗಿರ್ತಾರೆ, ನಮ್ಮ ತಾತಂದಿರಾಗ್ಬೋದು, ಅವರ ಆಶೀರ್ವಾದ ಮೂಲಕ ನಮ್ಮ ಜೀವನ ಚೆನ್ನಾಗಿರುತ್ತೆ. ಅವ್ರ ಆಶೀರ್ವಾದ ಪಡಿಬೇಕು ಅಂತ ಹೇಳಿದ್ರೆ ಅವ್ರಿಗೆ ತೃಪ್ತಿ ಆಗಿರ್ಬೇಕು, ಮೇಲ್ಗಡೆ ಅವ್ರಿಗೆ ಸ್ವರ್ಗ ಪ್ರಾಪ್ತಿ ಆಗಿರ್ಬೇಕು, ಆಗ ನಮ್ಗೆ ಆಶೀರ್ವಾದ ಮಾಡ್ಬೋದು. ಅದಕ್ಕೋಸ್ಕರ ಅವ್ರಿಗೆ ಪ್ರಾಪ್ತಿ ಆಗ್ಲಿ ಅಂತ ಸಾಲಿಗ್ರಾಮವನ್ನು ದಾನ ಕೊಡ್ತೀವಿ. ಆದ್ರೆ ನಮ್ಮ ದೇವಸ್ಥಾನ ವಿಶೇಷವಾಗಿ ಏನಂದ್ರೆ ಸಾಲಿಗ್ರಾಮ ಏಳು ಜನ್ಮದ ಪಾಪಗಳಾಗಿರ್ಬೋದು, ನಮ್ಗೇನೋ ಮಾಟ ಮಂತ್ರ ಮಾಡಿಸ್ತಾರೆ, ಹುಷಾರಿಲ್ಲ, ನಮ್ಗೆ ನೆಗೆಟಿವ್ ಎನರ್ಜಿಗಳಿದೆ, ತುಂಬಾ ಜನ ಹುಷಾರಿಲ್ದವರೆಲ್ಲ ಬಂದು ಹಾಕ್ಸ್ಕೊತಾ ಇದ್ದಾರೆ. ತುಂಬಾ ವಿಶೇಷ ಅಂದ್ರೆ ಮಂತ್ರಾಲಯದಿಂದ ಆಗಿರ್ಬೋದು, ಮಹದೇಶ್ವರನ ಬೆಟ್ಟದಿಂದ ಆಗಿರ್ಬೋದು, ಹಲವಾರು ಕಡೆಯಿಂದ ಸಾಲಿಗ್ರಾಮ ತೀರ್ಥಕ್ಕೋಸ್ಕರ ಬರ್ತಾ ಇದ್ದಾರೆ. ಅದಾದ ನಂತರ ಮಹಾಲಕ್ಷ್ಮಿ ತುಪ್ಪದೀಪ ಆರತಿಯನ್ನು ಮಾಡ್ತಾ ಇದ್ದಾರೆ. ಆ ಮಹಾಲಕ್ಷ್ಮಿ ಪವಾಡವಾದ ಮಹಾಲಕ್ಷ್ಮಿ, ವಾಗ್ದಾನ ಕೊಡುವಂತ ಮಹಾಲಕ್ಷ್ಮಿ ತುಪ್ಪದೀಪ, ಅದು ಒಂದು ವಿಶೇಷ ಇದೆ.
ಸಾಲಿಗ್ರಾಮ ಅಂದ್ರೇನು?
ಸಾಲಿಗ್ರಾಮ ಅಂದ್ರೆ ಗಂಡಕಿ ನದಿ ಅಂತ ನೇಪಾಳದಲ್ಲಿ ಸಿಗುವಂತ ಒಂದು ಕಲ್ಲು, ಆ ನದಿಯಲ್ಲಿ ಸಿಗುವಂತ ಕಲ್ಲದು. ಅದರಲ್ಲಿ ಒಳಗಡೆ ಹುಳ ಒಂದು ಕೊರೆದಿರುತ್ತೆ, ಲಿಂಗಾಕಾರದಲ್ಲಾಗಿರ್ಬೋದು, ಚಕ್ರಾಕಾರದಲ್ಲಾಗಿರ್ಬೋದು, ಅದನ್ನ ಸಾಲಿಗ್ರಾಮ ಅಂತ ಕರೀತಾರೆ. ಆ ಸಾಲಿಗ್ರಾಮ ಶ್ರೇಷ್ಠ. ಯಾವುದೇ ಹುಷಾರಿಲ್ದಿರೋ ಕಾಯಿಲೆಗಳಿಗೆ ಹುಷಾರು ಮಾಡುತ್ತೆ ಆ ಒಂದು ಕಲ್ಲು.
ಸರ್, ಮತ್ತೆ ಇದು ಎಷ್ಟು ಗಂಟೆ ತನಕ ಇರುತ್ತೆ? ಮತ್ತೆ ಇನ್ನೇನು ಬರ್ತಾರೆ ಆ, ಭಕ್ತಾದಿಗಳು ಇನ್ನೂ ಹೆಚ್ಚಿನ?
ಸಂಖ್ಯೆಯಲ್ಲಿ ಬರ್ತಾರಾ ಏನು?
ಬೆಳಗ್ಗೆ ಐದು ಗಂಟೆಗೆ ಶುರು ಆಗಿರೋದು, ಮತ್ತೆ ನೈಟ್ ಒಂಬತ್ತು ಒಂಬತ್ತುವರೆವರೆಗೂ ದರ್ಶ ದರ್ಶನ ಕೊಡ್ತಾನೆ ಇರ್ತೀವಿ. ಯಾವುದೇ ರೀತಿ ಕ್ಲೋಸ್ ಮಾಡೋದಿಲ್ಲ ದೇವಸ್ಥಾನ. ಪ್ರಸಾದ ವಿನಿಯೋಗ ನಡೀತಾನೆ ಇರುತ್ತೆ, ಮಹಾಮಂಗಳಾರತಿ ನಡೀತಾನೆ, ಆರತಿಗಳು ನಡೀತಾನೆ ಇರುತ್ತೆ, ನೈವೇದ್ಯ ನಡೀತಾನೆ, ಪೂಜೆ ನಡೀತಾನೆ ಇರುತ್ತೆ.
ಮುಂದೆ ಇದು ಬಿಟ್ಟು ಮುಂದೆ ಏನು ಪೂಜೆ ಇದೆ?
ಇವತ್ತಿನ ಅಲಂಕಾರ
ಇವಾಗ ಸಂಕ್ರಾಂತಿ ಬರ್ತಿದೆ.
ಸಂಕ್ರಾಂತಿಗೆ ವಿಶೇಷವಾಗಿ ಬೆಣ್ಣೆ ಅಲಂಕಾರ ಇರುತ್ತೆ ದೇವರಿಗೆ. ಅದು ಬಿಟ್ಟರೆ ಹುಣ್ಣಿಮೆ ಇದೆ. ಹುಣ್ಣಿಮೆ ದಿನ ಸಾಮ್ರಾಜ್ಯ ಮಹಾಲಕ್ಷ್ಮಿ ಯಾಗ ಇರುತ್ತೆ. ಹುಣ್ಣಿಮೆ ಪ್ರತಿ ಹುಣ್ಣಿಮೆ ಐವತ್ನಾಲ್ಕು ತಿಂಗಳು ಸಾಮ್ರಾಜ್ಯ ಮಹಾಲಕ್ಷ್ಮಿ ಯಾಗ ನಡೆಯುತ್ತೆ ದೇವಸ್ಥಾನದಲ್ಲಿ. ಅದು ತುಂಬಾ ವಿಶೇಷ. ನಮ್ಗೇನೋ ದಾರಿದ್ರ್ಯ ಇದೆ, ದುಡ್ಡು ಬರ್ತಿಲ್ಲ, ಹಣಕಾಸಿನ ಸಮಸ್ಯೆ ಇದೆ, ಮನೆಯಲ್ಲಿ ಸಮಸ್ಯೆ, ದುಡ್ಡು ದುಡ್ಡು ಬಂದು ದುಡ್ಡು ನಿಲ್ತಿಲ್ಲ ಅನ್ನೋದಕ್ಕೆ ಅದು ನಿವಾರಣೆಗೋಸ್ಕರ ಅಲ್ಲಿ ಇರುತ್ತೆ ಸಾಮ್ರಾಜ್ಯ ಮಹಾಲಕ್ಷ್ಮಿ ಯಾಗ ಇರುತ್ತೆ. ಸಂಕ್ರಾಂತಿ ದಿನ ದೇವರಿಗೆ ಬೆಣ್ಣೆ ಅಲಂಕಾರ ಆಗಿರುತ್ತೆ.
ಇಲ್ಲಿ ಎಷ್ಟನೇದು ಯಾಗ ನಡೆದಿದೆ? ಹೋಮ ಎಷ್ಟನೇದು ನಡೆದಿದೆ?
ಈಗ ಸೋಮವಾರ ಮೂರನೇ ತಿಂಗಳ ಹೋಮ ಶುರು ಆಗಿದೆ. ಅದು ಬಿಟ್ಟರೆ ಅಮಾವಾಸ್ಯೆ ದಿನ ಹೋಮಗಳು ನಡೆಯುತ್ತೆ. ಅಘೋರಾಸ್ತ್ರ, ಉಗ್ರ ನರಸಿಂಹ, ಸುದರ್ಶನ, ಹಲವಾರು ಹೋಮಗಳು ನಡೆಯುತ್ತೆ.
ಈ ಕಡೆ ಈ ಕಡೆ.
ಇವತ್ತು ವೈಕುಂಠ ಏಕಾದಶಿ. ಬೆಳಗ್ಗೆ ಐದು ಗಂಟೆಗೆ ವೈಕುಂಠ ದ್ವಾರವನ್ನು ಪೂಜೆ ಮಾಡಿ ಓಪನ್ ಮಾಡಿದ್ವಿ. ಬೆಳಗ್ಗೆಯಿಂದ ಸಾವಿರಾರು ಸಂಖ್ಯೆಯಲ್ಲಿ ಸರತಿ ಸಾಲಿನಲ್ಲಿ ನಿಂತು ಸುಮಾರು ಒಂದೂವರೆ ಕಿಲೋಮೀಟ್ರಿಂದ ಎರಡು ಕಿಲೋಮೀಟರ್ವರೆಗೆ ಕ್ಯೂ ನಿಂತ್ಕೊಂಡು ದೇವಸ್ಥಾನ ದರ್ಶನಕ್ಕೆ ಬರ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಆಗ್ತಾ ಇದೆ. ಬಂದಂಥ ಭಕ್ತರಿಗೆ ಪ್ರಸಾದದ ವ್ಯವಸ್ಥೆ, ಸೇವೆಗೆ ಕೊಟ್ಟಂಥವ್ರಿಗೆ ಲಾಡು ವ್ಯವಸ್ಥೆ, ಈ ರೀತಿಯಾದ ಪೂಜೆಗಳನ್ನು ಮಾಡ್ತಾ ಇರೋದನ್ನು ನಾವು ಇವತ್ತು ಕಾಣ್ತೀವಿ. ನನ್ನ ಪ್ರಕಾರ ಇವತ್ತು ಹತ್ತತ್ರ ಒಂದು ಮೂವತ್ತರಿಂದ ನಲವತ್ತು ಸಾವಿರ ಜನ ಆಗ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ.
ಓಕೆ, ಬೆಳಗ್ಗೆಯಿಂದನೂ ಕ್ಯೂ ಇದೆ ಸರ್.
ಐದು ಗಂಟೆಯಿಂದ ಇದೇ ಥರ ನಿರಂತರ ಕ್ಯೂ ಇದೆ.
ಓಕೆ ಓಕೆ ಏನು ವಿಶೇಷತೆ ಸರ್ ಇವತ್ತು ದ್ವಾರ ಪ್ರವೇಶ ಮಾಡೋದ್ರಿಂದ ಏನು ವಿಶೇಷತೆ?
ಹಿಂದೂ ಸಂಸ್ಕೃತಿಯಲ್ಲಿ ಇವತ್ತು ವೈಕುಂಠ ನಾರಾಯಣನ ದ್ವಾರವನ್ನು ತೆಗೆದಿರುತ್ತೆ. ಇಲ್ಲಿ ಪ್ರವೇಶವನ್ನು ಮಾಡಿದ್ರೆ ಕೊನೆಯ ಕಾಲದಲ್ಲಿ ವೈಕುಂಠ ಪ್ರಾಪ್ತಿ ಆಗುತ್ತೆ ಎನ್ನುವ ಪ್ರತೀತಿಯಿಂದ ಜನ ಇವತ್ತು ದೊಡ್ಡ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ.
ಅಲಂಕಾರ ಏನಿದೆ ಸರ್? ಇವತ್ತಿನ ಅಲಂಕಾರ ಏನು?
ಇವತ್ತು ಕೋಮಾಲಿ ಅಲಂಕಾರವನ್ನು ಮಾಡಲಾಗಿದೆ. ಶ್ರೀನಿವಾಸ ದೇವರು ಬಹಳ ಎತ್ತು ಬರ್ತಾ ಇರುವ ಹಾಗೆ ಕಾಣಿಸ್ತಾ ಇದ್ದಾರೆ.
ಓಕೆ, ಉತ್ಸವ ಮೂರ್ತಿ ಎಲ್ಲ ಕಾರ್ಯಕ್ರಮ ಇತ್ತು, ಈ ವರ್ಷ ಹೇಗ್ ನಡೀತು?
ಅಲ್ಲ, ಈ ವರ್ಷ ಡಬಲ್ ಆಗಿದೆ. ವರ್ಷ ವರ್ಷಕ್ಕಿಂತ ಈ ವರ್ಷ ಡಬಲ್ ಆಗಿದೆ. ಇನ್ನೊಂದು ವಿಶೇಷ ಏನಂದ್ರೆ, ಮಂತ್ರಾಲಯದಿಂದ ಬಂದಿದ್ದಾರೆ, ಧಾರವಾಡದಿಂದ, ಹುಬ್ಬಳ್ಳಿಯಿಂದ, ಈಗ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದು ದರ್ಶನ ಮಾಡ್ತಾ ಇರೋದನ್ನು ನಾವು ಕಾಣ್ತಾ ಇದ್ದೀವಿ.
ಓಕೆ ಸರ್, ಪ್ರಶ್ನೆ ಕೇಳಿದ್ರೆ ವಾಗ್ದಾನ ಕೊಡುತ್ತೆ ಅಂತ ದೇವ್ರು ಹೇಳಿದ್ರು. ಮೋದಿ ಅವರು ಮತ್ತೆ ಪ್ರಧಾನಿ ಆಗ್ತಾರೆ ಅಂತ ನೀವು ವ- ಒಂದು ಆ, ಸಂಕಲ್ಪ ಮಾಡ್ಕೊಂಡಿದ್ರಿ. ಈ ವರ್ಷ ಏನ್ ಸಂಕಲ್ಪ?
ಕಳೆದ ಒಂದು ಬಾರಿ ಮೋದಿಯವರು ಮತ್ತೆ ಪ್ರಧಾನಿ ಆಗ್ಬೇಕು ಅಂತ ದೇವಿಯನ್ನ ವಾಗ್ದಾನ ಕೇಳಿದ್ವಿ. ತಕ್ಷಣ ಅದು ಬಲಗಡೆ ಉತ್ತರವನ್ನು ಕೊಡ್ತು. ಹಾಗೆ ಮೋದಿಯವರು ಪ್ರಧಾನಿ ಆಗಿದ್ದಾರೆ. ನಾನು ಮತ್ತೆ ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೀನಿ, ವಾಗ್ದಾನ ಕೇಳ್ತಾ ಇಲ್ಲ. ಭಾರತ ಹಿಂದೂ ರಾಷ್ಟ್ರ ಆಗಬೇಕು ಅನ್ನೋ ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೀನಿ. ಅದು ಇವತ್ತಿಲ್ಲ ನಾಳೆ ಹಾಗೆ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ. ನಮಸ್ತೆ.
Nandini, Bharat News T V, Mysore.